ನಮ್ಮ ಸಂಸ್ಥೆಯಲ್ಲಿ ಪ್ರತಿಯೊಬ್ಬ ಮಗುನೂ ಕನ್ನಡದಲ್ಲಿ 100% ರಿಸಲ್ಟ್ ತೊಗೊತಾನೆ ಸರ್. ಪ್ರತಿ ವರ್ಷ ಕೂಡ ನಮ್ಮಲ್ಲಿ 10 ಸ್ಟೂಡೆಂಟು 100ಕ್ಕೆ 100 ಮಾರ್ಕು ಕನ್ನಡ ಸಬ್ಜೆಕ್ಟಲ್ಲಿ ತೊಗೊತಾರೆ.
ಸರ್, ಪ್ರತಿ ತುಂಬ ಶಾಲೆಗಳು ನೋಡಿದ್ದೀವಿ. ಪ್ರತಿ ಸ್ಕೂಲ್ ಡೇ ಅಂದರೆ ಅದ್ರ ವಾತಾವರಣ ಬೇರೆ ಇರುತ್ತೆ. ಸೊ ತಾವು ಶ್ರೀನಿವಾಸ ಕಲ್ಯಾಣೋತ್ಸವ, ಒಂದು ರಾಮೋತ್ಸವ, ಒಂದು ನಮ್ಮ ಭಾರತದ ವೈಭವವನ್ನು ತೋರಿಸುವಂಥ ಒಂದು ಮಾಡ್ತಿದ್ದೀರಾ. ಸೊ ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ.
ಸರ್, ಜನರಲ್ಲಾಗಿ ಎಲ್ಲ ಸ್ಕೂಲಲ್ಲಿ ಏನು ಮಾಡ್ತಾರಂದರೆ ಯಾವುದೋ ಒಂದು ಫಿಲ್ಮ್ ಸಾಂಗ್ಸ್ಗೆ ಡ್ಯಾನ್ಸ್ ಮಾಡಿಸ್ಬಿಟ್ಟು ಸ್ಕೂಲ್ ಡೇ ಆಯ್ತು ಅಂತ ಮುಗಿಸ್ತಾರೆ. ಆದರೆ ನಮ್ಮ ಸ್ಕೂಲಲ್ಲಿ ಅದು ನನಗೆ ಇಷ್ಟ ಇಲ್ಲ ಪರ್ಸ್ನಲಿ. ನಾವೇನು ಮಾಡ್ತೀವಿ ಅಂದರೆ ಒಂದು ಥೀಮ್ನ ತೊಗೊತೀವಿ. ಈಗ ನೋಡಿ, ಲಾಸ್ಟು ನಾವು ಸ್ಕೂಲ್ ಡೇಯಲ್ಲಿ ಏನು ಮಾಡಿದ್ದೀವಿ ಅಂದರೆ ಗಂಗಾ ನದಿದು ತೊಗೊಂಡಿದ್ದೀವಿ ಒಂದು ಥೀಮ್. ಆ ಗಂಗಾ ನದಿ ಬಗ್ಗೆ ನಾವು ನೃತ್ಯರೂಪಕ ಮಾಡಿ ಒಂದು ಥೀಮ್ ಮಾಡಿ, ಗಂಗಾ ನದಿ ಅಂದರೆ ಏನು, ಈಗ ಗಂಗಾ ನದಿ ಯಾವ ರೀತಿ ಕಲುಷಿತ ಆಗಿದೆ, ಗಂಗಾ ನದಿನ ಯಾಕೆ ನಾವು ಪರಿಶುದ್ಧವಾಗಿ ಉಳಿಸ್ಕೋಬೇಕು, ಉಳಿಸ್ಕೊಂಡಿಲ್ಲ ಅಂದರೆ ಏನು ಅನಾಹುತ ಆಗತ್ತೆ, ಇದನ್ನೆಲ್ಲ ಕೂಡ ನಾವು ನಮ್ಮ ಮಕ್ಕಳಲ್ಲಿ ಕೂಡ ಅವರು ಮಾಡಿಕೊಟ್ಟಿದ್ವಿ, ನಮ್ಮ ಪೋಷಕರಲ್ಲಿ ಕೂಡ. ಇಲ್ಲಿ ಗಂಗಾ ನದಿನೇ ತೊಗೊಂಡಿದ್ರೆ ಕೇವಲ ಅದು ಗಂಗಾ ನದಿಗೆ ಸೀಮಿತ ಆಗಲ್ಲ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ನದಿಗಳಿದೆ, ಈಗ ನೋಡಿ ಕಾವೇರಿ ಇದೆ, ಈಗ ಕಾವೇರಿ ಕೂಡ ಕಲುಷಿತ ಆಗ್ತಾಯಿದೆ. ಅದಕ್ಕೆ ಈಗ ಕಾವೇರಿ ಕೂಗು ಅಂತ ಹೇಳಿ ಅದು ಕೂಡ ಒಂದು ಅಭಿಯಾನ ನಡೀತಾ ಇದೆ. ಆಮೇಲೆ ಈ ದಶಾವತಾರ, ಈಗ ಪುರಾಣ ಇತಿಹಾಸ ಬಗ್ಗೆ ಕೂಡ ಮಕ್ಕಳಿಗೆ ಗೊತ್ತಿರಬೇಕು. ಅದಕ್ಕಾಗಿ ನಾವು ನಮ್ಮದು ಹೋದ ಸಲ 10 ವರ್ಷ ಆಗಿತ್ತು, ಅದರಿಂದ ದಶಾವತಾರನ ಮಾಡಿಸಿದ್ವಿ. ಅದು ಕೂಡ ಮಕ್ಕಳಲ್ಲೇ ಮಾಡಿಸಿದ್ವಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಈಗ ಫಿಲ್ಮ್ ಸಾಂಗಿಗೆ ಡ್ಯಾನ್ಸ್ ಮಾಡೋದ್ರಲ್ಲಿ ಅದೇನು ದೊಡ್ಡ ವಿಶೇಷ ಏನಲ್ಲ, ಮ್ಯೂಸಿಕ್ ತಕ್ಕಂಗೆ ಕುಣಿತಾರೆ. ಬಟ್ ಇಲ್ಲಿ ಪಾತ್ರಗಳಿರ್ತವೆ, ಮಿಂಗಲ್ ಆಗ್ತಾರೆ, ಕಮ್ಯುನಿಕೇಷನ್ ಡೆವಲಪ್ ಆಗುತ್ತೆ, ಆಮೇಲೆ ಟೀಮ್ ವರ್ಕ್ ಬಿಲ್ಡಪ್ ಆಗುತ್ತೆ, ಆಮೇಲೆ ಜನರ ಸಂಪರ್ಕ ಹೆಂಗೆ ನಾವು ಹೊಂದಬೇಕು, ಹೆಂಗೆ ಮಾತಾಡಬೇಕು, ಆಮೇಲೆ ಇಂಡಿಪೆಂಡೆಂಟಾಗಿ ನಾನು ಆ ಸಮಯಕ್ಕೆ ತಕ್ಕಂಗೆ ಹೆಂಗೆ ಬಿಹೇವಿಯರ್ ಮಾಡಬೇಕು, ಹೆಂಗೆ ಆ್ಯಕ್ಟ್ ಮಾಡಬೇಕು, ಇದೆಲ್ಲ ಕೂಡ ಪಾರ್ಟ್ ಆಫ್ the education. ಆಮೇಲೆ ನಾವು ಈಗ ಸ್ಕೂಲ್ ಡೇ ನಿನ್ನೆ ಒಂದು ಭಾಗ ಇತ್ತು, ಇವತ್ತು ಒಂದು ಭಾಗ ಇದೆ. ಈಗ ನಿನ್ನೆ ಕರುನಾಡ ಸಿರಿ ಅಂತ ಒಂದು ಥೀಮ್ ತೊಗೊಂಡಿದ್ದೀವಿ. ನಮ್ಮ ಕರ್ನಾಟಕ ಏನು, ಅದರ ಇತಿಹಾಸ ಏನು, ಪರಂಪರೆ ಏನು, ನಮ್ಮ ಕರ್ನಾಟಕದಲ್ಲಿರೋ ಶಿಲ್ಪ ವೈಭವ ಏನು, ದಸರಾ ವೈಭವ ಏನು, ಹಂಪಿ ವಿಶೇಷ ಏನಿದೆ, ನಮ್ಮ ಹೈಯೆಸ್ಟು ಜ್ಞಾನಪೀಠ ಅವಾರ್ಡು ಬಂದಿರೋದು ನಮ್ಮ ಕರ್ನಾಟಕ ಕವಿಗಳಿಗೆ ಯಾಕೆ ಬಂತು? ಈ ಹೇಳಬೇಕಾದ್ರೆ ನಮ್ಮ ಕನ್ನಡ ಭಾಷೆನೇ ನಮ್ಗೆ ಸಂಪತ್ತು. ಅಷ್ಟು ಸುಂದರವಾದ ಭಾಷೆ. ಅದಕ್ಕೆ ಕನ್ನಡ ಕಸ್ತೂರಿ ಅಂತ ಹೇಳ್ತಾರೆ. ಕಸ್ತೂರಿ ಅಂದ್ರೇನು? ಬಂಗಾರ. ನಾವು ಜಾಸ್ತಿ ಬೆಲೆ ಬಾಳೋದೇನೆಂದರೆ ಬಂಗಾರ ಅಂತೀವಿ. ಬಂಗಾರ ಥರ ನಮ್ಮ ಭಾಷೆ ಕೂಡ ಒಂದು ಬಂಗಾರದಂಥ ಭಾಷೆ. ಅದನ್ನೆಲ್ಲ ಕೂಡ ನಾವು ಅರಿವು ಮೂಡಿಸ್ತಾ ಇದ್ವಿ. ಆಮೇಲೆ ನಾವು ಕೂಡ ಏನು ಹೇಳ್ತೀವಿ ಅಂದರೆ, ಕರ್ನಾಟಕ ಕರ್ನಾಟಕ ಅಂತ ಬಾಯಲ್ಲಿ ಹೇಳೋದೇ ಸಾಕಾಗಲ್ಲ. ನಾವು ಕನ್ನಡ ಬಗ್ಗೆ ಕಾಳಜಿ ಇರಬೇಕು, ಕನ್ನಡವನ್ನು ಪರಿಪೂರ್ಣವಾಗಿ ಕಲಿಬೇಕು. ಆವಾಗೇ ನಾವು ನಿಜವಾದ ಕನ್ನಡ ಪ್ರೇಮಿಗಳೇ ಆಗ್ತೀವಿ.
ಇಂಗ್ಲೀಷ್ ಮೀಡಿಯಂ ಅನ್ನೋ ಶಾಲೆಯಲ್ಲಿ ಕನ್ನಡ ವೈಭವ ತಿಳಿಸ್ತಿರೋದು ಬಹುಶಃ ಮೊದಲನೇ ನಾನು ನೋಡ್ದಂಗೆ.
ಸರ್, ನಿಮ್ಗೆ
ಎಸ್ಪೆಷಲಿ ಕನ್ನಡ ಸಾಹಿತ್ಯದ ಬಗ್ಗೆ ಕೂಡ ಹೇಳ್ತೀರಾ?
ಗೊತ್ತೋ ಗೊತ್ತಿಲ್ವೋ, ನಿಜವಾದ ಕನ್ನಡ ಸಿರಿ ನಮ್ಮ ಸಂಸ್ಥೆಯಲ್ಲಿದೆ. ಬರೀ ನಾನು ಬಾಯಿ ಮಾತು ಕೇಳೋದಿಲ್ಲ. ಪ್ರತಿ ವರ್ಷ ಕೂಡ ಕಳೆದ 10 ವರ್ಷದಿಂದ ಏನು 10ನೇ ತರಗತಿ ಪಬ್ಲಿಕ್ ಎಕ್ಸಾಮ್ಸ್ ಬರುತ್ತೆ, ಸೆಕೆಂಡ್ PU public exams ಬರುತ್ತೆ. ನಮ್ಮ ಸಂಸ್ಥೆಯಲ್ಲಿ ಪ್ರತಿಯೊಬ್ಬ ಮಗುನೂ ಕನ್ನಡದಲ್ಲಿ 100% ರಿಸಲ್ಟ್ ತೊಗೊತಾನೆ ಸರ್. ಇದು ದೊಡ್ಡ ವಿಶೇಷ ಅಲ್ಲ. ಆದರೆ ಪ್ರತಿ ವರ್ಷ ಕೂಡ ನಮ್ಮಲ್ಲಿ 10 ಸ್ಟೂಡೆಂಟು 100ಕ್ಕೆ 100 ಮಾರ್ಕು ಕನ್ನಡ ಸಬ್ಜೆಕ್ಟಲ್ಲಿ ತೊಗೊತಾರೆ. ಮಾತೃಭಾಷೆನ ನಾವು ನಿರ್ಲಕ್ಷ್ಯ ಮಾಡಿದ್ರೆ ತಾಯಿಗೆ ದ್ರೋಹ ಮಾಡ್ದಂಗೆ ಆಗುತ್ತೆ. ಅದರಿಂದ ನಾವು ಈ ಸ್ಕೂಲ್ ಡೇಯಲ್ಲಿ ಕರುನಾಡ ಸಿರಿ ಅಂತ ನಿನ್ನೆ ಅತ್ಯದ್ಭುತವಾಗಿ ನಮ್ಮ ಮಕ್ಕಳೆಲ್ಲ ಅಭಿನಯ ಮಾಡಿ ತೋರಿಸಿದ್ದಾರೆ. ಆಮೇಲೆ ಇವತ್ತು ನಾವು ರಾಮಾಯಣಂ ಥೀಮ್ ತೊಗೊಂಡಿದ್ದೀವಿ. ಯಾಕೆ ರಾಮಾಯಣಂ ಥೀಮ್ ತೊಗೊಂಡಿದ್ದೀವಿ? ಈಗ ನೀವು ಅನ್ಕೋಬೋದು, ಇದು Vishwa Venkateshwara ಇಂಟರ್ನ್ಯಾಷನಲ್ ಸ್ಕೂಲು, ನನ್ನ ಹೆಸರು Balaji ಅಂತ ಇದೆ, ನಾನು ಹಿಂದೂ ಆಗಿದ್ದೀನಿ, ಅದಕ್ಕಾಗಿ ರಾಮಾಯಣವನ್ನು ಇವರು
ಪ್ರಿಪೇರ್ ಮಾಡಿದ್ದಾರೆ.
ಮಾಡಿದಾರಂತ. ತಪ್ಪು. ಇಲ್ಲಿ ನಾವು ಧರ್ಮ ಕೋನದಲ್ಲಿ ರಾಮಾಯಣನ ತಗೊಂಡಿಲ್ಲ. ರಾಮಾಯಣನ ನೋಡಿ ಮಕ್ಕಳು ಏನು ಕಲಿಬೇಕು?
ನಮ್ಮ ಶಾಲೆಗೆ ಯಾರೆಲ್ಲ ಚೀಫ್ ಗೆಸ್ಟ್ ಬರ್ತಿದ್ದಾರೆ?
ಸರ್, ಆ್ಯಕ್ಚುಲಿ ಸೋಮಶೇಖರ್ ಸಾಹೇಬರು ನಾವು ನಿನ್ನೆ ಚೀಫ್ ಗೆಸ್ಟಾಗಿ ಬರಬೇಕಾಯಿತು. ಕಾರಣಾಂತರಗಳಿಂದ ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ, ಅನ್ಎಕ್ಸ್ಪೆಕ್ಟೆಡು ಹಾಸ್ಪಿಟ್ಲಿಗೆ ಹೋಗಬೇಕಾಗಿದ್ದರಿಂದ ಅವರು ಬರೋಕ್ಕಾಗಲಿಲ್ಲ. ಮತ್ತು ಇನ್ನೊಬ್ಬರು BR Vishwanath ಅಂತ ಅವರು ಒಂದು ಹೈಕೋರ್ಟ್ ಅಡ್ವೊಕೇಟು, ಅವ್ರನ್ನ ಕರೆದಿದ್ವಿ. ಅವರು ಕೂಡ ತುಂಬ ಚೆನ್ನಾಗಿ ಮಕ್ಕಳಿಗೆ ಒಂದು ಅವೇರ್ನೆಸ್ ಮಾಡಿಕೊಟ್ಟಿದ್ದರು.
ನೀವು ಹೊಸ ವರ್ಷ ವೈಭವಯುತವಾದ ಒಂದು ಒಳ್ಳೆಯ ಇತಿಹಾಸ ಮತ್ತು ಕನ್ನಡ ಸಂಸ್ಕೃತಿ ತಿಳಿಸಿದ್ದೀರಾ. ಸೊ ಎಲ್ಲ ಪೇರೆಂಟ್ಸ್ಗೂ ಮತ್ತು ಬೇರೆ ಎಲ್ಲ ಶಾಲೆಗಳಿಗೂ ತಾವೊಂದು ಮೆಸೇಜ್ ಕೊಡೋದಾದರೆ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾನು ಒಂದೇ ಒಂದು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ಕೇವಲ ಎಜುಕೇಷನ್ ಅಂದರೆ ಅವ್ರನ್ನ ಪಬ್ಲಿಕ್ ಎಕ್ಸಾಮಲ್ಲಿ ಪಾಸ್ ಮಾಡಿಸೋದು, ಸರ್ಟಿಫಿಕೇಟ್ಸ್ ಕೊಡೋದು ಅಲ್ಲ. ಮಕ್ಕಳಲ್ಲಿ ಒಂದು ಮೌಲ್ಯ ಇರಬೇಕು, ನೈತಿಕತೆ ಇರಬೇಕು. ಜೀವನದಲ್ಲಿ ಎಂಥ ಕಷ್ಟ ಬಂದ್ರೂ ನಾವು ಆ ಜೀವನವನ್ನು, ಆ ಕಷ್ಟವನ್ನು ಎದುರಿಸಿ ಮತ್ತೆ ಹೆಂಗೆ ಮುಂದಕ್ಕೆ ಜೀವನ ಕಟ್ಕೋಬೇಕು, ಬದುಕು ಬಾಳಬೇಕು, ಆ ಮನೋಧೈರ್ಯ ಕೊಡಬೇಕು. ಈಗ ನನಗೆ ನೋವಿನ ಸಂಗತಿ ಅಂದರೆ ಸರ್, ಮೊನ್ನೆ ಯಾವುದೋ ಪೇಪರಲ್ಲಿ ಓದ್ತಾ ಇದ್ದೆ ನಾನು, ಬರೀ ಬೆಂಗಳೂರು ಕೇವಲ ಕರ್ನಾಟಕ ರಾಜ್ಯಕ್ಕೆ ರಾಜಧಾನಿ ಅಲ್ಲ, ಬೆಂಗಳೂರು ಈ ಮಕ್ಕಳು ಯಾರಿರ್ತಾರೆ, ಅಪರಾಧದಲ್ಲಿ ಯಾರು ಸಿಲುಕೊಂಡಿದ್ದಾರೆ, ಅಪರಾಧಗಳು ಜಾಸ್ತಿ ಯಾರು ಮಾಡ್ತಾಯಿದ್ದಾರೆ, ಈ ಅಂದರೆ ಈ ಸ್ಟೂಡೆಂಟು, ಈ 18 years below highest crime note ಆಗ್ತಾ ಇರೋದು ಬೆಂಗಳೂರು ಮಹಾನಗರದಲ್ಲಿ. ಅಂದರೆ ಮಕ್ಕಳು ದಾರಿ ತಪ್ತಾ ಇದ್ದಾರೆ, ಅವ್ರಿಗೆ ಮಾರ್ಗದರ್ಶನ ಕೊರತೆ ಇದೆ. ಆ ಮಾರ್ಗದರ್ಶನ ಕೊರತೆಯಿಂದನೇ ಅವರು ಕ್ರೈಮ್ ಮಾಡ್ತಾಯಿದ್ದಾರೆ. ಇದು ಮುಂದಕ್ಕೆ ತೊಂದರೆ ಆಗಲ್ವಾ? ಇದು ನಮ್ಮೆಲ್ಲ ಜವಾಬ್ದಾರಿ ಅಲ್ವಾ? ಆಮೇಲೆ ನನ್ನ ಅನಿಸಿಕೆ ಕೂಡ ಏನಂದರೆ, 18 ವರ್ಷ ಒಳಗೆ ಯಾರು ಮಕ್ಕಳು ತಪ್ಪು ಮಾಡಿದರೆ ಆ ತಪ್ಪು ಮಕ್ಕಳದಲ್ಲ, ನಿಮ್ಮದು, ನಮ್ಮದು, ಈ ಸಮಾಜದ ಅಂತ ನಾನು ಭಾವಿಸ್ತೀನಿ. ಒಂದು ಮಾತಕ್ಕೆ ಎಷ್ಟು ಬೆಲೆ ಕೊಡಬೇಕು, ಒಂದು ಮಾತು ಆಡಿದರೆ ಹೆಂಗಿರಬೇಕು, ಆಮೇಲೆ ಪೋಷಕರ ಮಾತಕ್ಕೆ ಎಷ್ಟು ಬೆಲೆ ಕೊಡಬೇಕು. ಈಗ ನೋಡಿ, ಪೋಷಕರ ಮಾತು ಒಂದು ಮಾತಕ್ಕೆ ಅವರು ಅರಣ್ಯಕ್ಕೆ ಹೋಗ್ತಾರೆ. ಆಮೇಲೆ ಈಗ ಒಂದೇ ಸತಿ ಅಂದರೆ ಒಬ್ಬನ್ನೇ ಮದುವೆ ಮಾಡ್ಕೊತಾರೆ, ಇದು ಕೂಡ ಮೆಸೇಜ್ ಬರಬೇಕು. ಆಮೇಲೆ ಯಾವತ್ತೂ ಕೂಡ ಜನರ ಮಾತಕ್ಕೆ ಮನ್ನಣೆ ಕೊಡ್ತಾರೆ. ಅಟ್ the same time ನಮಗೆ ಈ ವರ್ಷದಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕೂಡ ಆಯಿತು. ಆ ಸಂದರ್ಭವಾಗಿ ಕೂಡ ನಾನು ಆ ಥೀಮ್ ತೊಗೊಂಡಿದ್ದು ನಿಜ. ಆದರೆ ಇದರಲ್ಲಿ ಒಂದು ಮೆಸೇಜ್ ಇದೆ, ರಾಮಾಯಣದಲ್ಲಿ ಒಂದು ಅತ್ಯದ್ಭುತವಾದ ಮೆಸೇಜ್ ಇದೆ. ಆ ಮೆಸೇಜನ್ನು ಮಕ್ಕಳಿಗೆ ತಲುಪಿಸ್ಬೇಕು ಅಂತ ನಾವು ರಾಮಾಯಣ ಥೀಮ್ ತೊಗೊಂಡಿದ್ವಿ ಸರ್. ಇವತ್ತು ಕುವೆಂಪು ಅವರ ಜನ್ಮದಿನ ಕೂಡ. ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಮಗು ಹುಟ್ಟಬೇಕಾದ್ರೆ ವಿಶ್ವಮಾನವನಾಗಿ ಹುಟ್ಟುತ್ತಾನೆ. ಆದರೆ ನಾವೇನು ಮಾಡ್ತಾಯಿದ್ವಿ, ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಅಲ್ಪಮಾನವನಾಗಿ ತಯಾರು ಮಾಡ್ತಾಯಿದ್ವಿ. ಆಮೇಲೆ ಒಂದು ಈ ಅಲ್ಪಮಾನವಾಗಿ ತಯಾರು ಮಾಡಿಸಿದ್ರು ಸಮಾಜ, ಯಾರು ಒಳ್ಳೆ ವಿದ್ಯೆ ಕಲಿತಾನೋ ಅವನು ಖಂಡಿತ ವಿಶ್ವಮಾನವ ಆಗ್ತಾನೆ ಸರ್. ಅದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ಬೇಕಾದ್ರೆ ನಮ್ಮ SM Krishnan ಅವ್ರನ್ನೇ ತಗೋಬೋದು. ಅವರು ಒಂದು ಹಳ್ಳಿಯಲ್ಲಿ ಹುಟ್ಟಿ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿ ಹೊರದೇಶಕ್ಕೂ ಕೂಡ ಹೋಗಿ ವಿದ್ಯಾಭ್ಯಾಸ ಮಾಡ್ಕೊಂಡು ಬಂದು ಇವತ್ತು ನಾವು ಬೆಂಗಳೂರು ಮಹಾನಗರವನ್ನು ಸಿಲಿಕಾನ್ ಸಿಟಿ ಅಂತ ಕರಿತಾ ಇದ್ವಿ. ಅದಕ್ಕೆ ಕಾರಣ ನಮ್ಮ ಎಸ್.ಎಂ. ಕೃಷ್ಣ ಅವರು ಸರ್.
ವಿಷಯ ಅದ್ರ ಬಗ್ಗೆ.
ಅದೇ ಸರ್, ನನ್ನ ಅದೃಷ್ಟ ಏನಂದರೆ ನಾವು ಕುವೆಂಪು ಅವರ ಜನ್ಮದಿನ ದಿನ ನಾವು ಕರುನಾಡ ಸಿರಿ ಅಂತ ನಮ್ಮ ಸ್ಕೂಲ್ ಡೇಯಲ್ಲಿ ಒಂದು ಥೀಮ್ ಮಾಡಿದ್ದೀವಿ ಸರ್. ತುಂಬ ಸಂತೋಷ ಆಗುತ್ತೆ. ಆಮೇಲೆ ನಿನ್ನೆ ನಮ್ಮ ಕುವೆಂಪು ಅವ್ರನ್ನು ಕೂಡ ನಾವು ತೋರಿಸಿದ್ದೀವಿ.
ಕುವೆಂಪು ಅವರು.
ಈಗ ಒಂದು ವಿಷಾದ ಏನಂದರೆ, ಇತ್ತೀಚಿನ ಕಾಲದಲ್ಲಿ ಈ ಜನ್ರೇಷನಲ್ಲಿ ಯಾರಾದರೂ ಕುವೆಂಪು ಥರ ಒಂದು ಕನ್ನಡ ಕವಿ ಬರೋಕ್ಕೆ ಸಾಧ್ಯತೆ ಇದೆಯಾ ಸರ್? ಯಾಕೆ ಸರ್ ಇಷ್ಟೆಲ್ಲ ಸೌಲಭ್ಯಗಳಿದೆ, ಯಾಕೆ ನಮ್ಮ ಕನ್ನಡದಲ್ಲಿ ಒಂದು ಒಳ್ಳೆ ಕವಿಗಳು ಬರ್ತಾ ಇಲ್ಲ? ಇದು ನಾವು ಚರ್ಚೆ ಮಾಡಬೇಕಂತ ಸಂದರ್ಭ ಈಗಿದೆ ಸರ್. ಯಾಕಂದರೆ ಎಲ್ಲ ಪೋಷಕರು ಕೂಡ ಯಾವ ರೀತಿ ನೋಡ್ತಾ ಇದ್ದಾರೆ ಅಂದರೆ, ಎಜುಕೇಷನು ನಮ್ಮ ಮಕ್ಕಳು ಗ್ರಾಜುಯೇಷನ್ ಆಗಬೇಕು, ಬೇಗ ಯಾವುದೋ ಸಾಫ್ಟ್ವೇರು ಜಾಬ್ ಸಿಕ್ಕಬೇಕು, ಅವರು ದುಡ್ಡು ದುಡಿಯೋ ಯಂತ್ರಗಳಾಗಬೇಕು ಅಂತ ನೋಡ್ತಾ ಇದ್ದಾರೆ ಹೊತ್ತು ಒಂದು ಪರಿಪೂರ್ಣ ಮನುಷ್ಯ ಆಗಬೇಕು, ಅದಕ್ಕೆ ತಕ್ಕಂಗೆ ಅವ್ರಿಗೆ ಎಜುಕೇಷನ್ ಕೊಡಿಸ್ಬೇಕು ಅಂತ ಈಗ ಪೋಷಕರು ಕೂಡ ನೋಡ್ತಾ ಇದ್ದಾರೆ ಸರ್. ಇದು ದುರಂತನ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಿಜ ಹೇಳಬೇಕಾದ್ರೆ ಹೊಸ ವರ್ಷ ನಮಗೆ ಉಗಾದಿ ಸರ್. ಇದು ಇಂಗ್ಲೀಷ್ ಅವ್ರದ್ದು ಹೊಸ ವರ್ಷ. ಆದರೆ ಏನಾಗಿದೆ ಅಂದರೆ ಈಗ ಉಗಾದಿನ ಅಷ್ಟು ಸಂಭ್ರಮಾಚರಣೆ ಮಾಡೋದಿಲ್ಲ, ಆದರೆ ಜನವರಿ ಫಸ್ಟು ಭಾಳ ಸಂಭ್ರಮಾಚರಣೆ ಮಾಡ್ತಾಯಿದ್ದಾರೆ. ನಾನು ಹೇಳ್ತಾ ಇರೋದ್ರೆ ಅದನ್ನು ದೊಡ್ಡ ತಪ್ಪಂತ ಕೂಡ ನಾನು ಹೇಳಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾನು ನೋಡಬೇಕಾಗಿದೆ ಅಂದರೆ ಈ ಯೂತ್ ಏನಿದ್ದಾರೆ, ಈ ಯೂತು ಈ ಡಿಸೆಂಬರ್ 31 ನೈಟು ಸ್ವಲ್ಪ ಆ ಕಡೆ ಈ ಕಡೆ, ಅದನ್ನು ನಾನು ಬಾಯ್ಬಿಟ್ಟು ಹೇಳೋಕ್ಕೆ ಬರೋದಿಲ್ಲ, ಆ ಒಂದು ಕೆಟ್ಟು ಚಟಕ್ಕೆ ಒಳಪಡೋಕ್ಕೆ ಇದೊಂದು ಪ್ಲಾಟ್ಫಾರ್ಮ್ ಥರ ಆಗಿದೆ ಡಿಸೆಂಬರ್ 31. ಅದನ್ನು ಅವಾಯ್ಡ್ ಮಾಡಬೇಕು. ಆಮೇಲೆ ಈ ಲಿಕ್ಕರ್ನ ಜಾಸ್ತಿ ಯೂಸ್ ಮಾಡೋ ಥರ ಎನ್ಕರೇಜ್ಮೆಂಟ್ ಕೊಡ್ತಾಯಿದ್ದಾರೆ, ಇದನ್ನು ಅವಾಯ್ಡ್ ಮಾಡಬೇಕು. ಯಾಕಂದರೆ ಯೂತ್ನ ನಾವು ಬಾನಿಸರಾಗಿ ಮಾಡಿದರೆ ನಾಳೆ ಸಮಾಜ ಏನಾಗುತ್ತೆ? ಅದರಿಂದ ಸೆಲೆಬ್ರೇಷನ್ನು ಮನೆಗಳಲ್ಲಿ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೆ ನೀವು ರಿಸ್ಕ್ ತೊಗೋಬೇಡ್ದು, ಬೀದಿಗಳಲ್ಲಿ ಹೋಗಬಾರ್ದು, ನೈಟೆಲ್ಲ ಓಡಾಡಬಾರ್ದು. ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬ ಸದಸ್ಯರ ಜೊತೆ ಸೇರಿ ನೀವು ಎಷ್ಟು ಬೇಕಾದರೆ ಸಂಭ್ರಮಾಚರಣೆ ಮಾಡೋದು ಒಳ್ಳೆಯದಂತ ನನ್ನ ಅನಿಸಿಕೆ sir.
Super sir, thank you sir.